ಈ ಕೂಲಿ ಕೆಲಸ ಮಾಡೋದ್ರ ಬಗ್ಗೆ ನಾವು ಎಲ್ಲಿ ಗಮನ ಹರಿಸಿದೀವಿ ಅಂದ್ರೆ, ಇದು ಅಭಿವೃದ್ಧಿಯ ಇನ್ನೊಂದು ಮುಖ. ಈ ಮುಖದ ಬಗ್ಗೆ ಎಲ್ಲಿ ಚರ್ಚೆ ಮಾಡ್ತೀವಿ? ಇದು ಚರ್ಚೆ ಮಾಡೋಕ್ಕೆ ಸಾಧ್ಯ ಇರೋದು ಸಾಹಿತ್ಯದ ಕಾರ್ಯಕ್ರಮದಲ್ಲಿ. ಅದೊಂದು ಕವಿತೆ ಮಾಡ್ತಿರ್ತದೆ, ಒಂದು ನಾಟಕ ಮಾಡ್ತಿರ್ತದೆ, ಒಂದು ಕತೆ ಮಾಡ್ತಿರ್ತದೆ. ಇಂತಹ ಸತ್ಯದ ಮತ್ತೊಂದು ಮುಖವನ್ನ, ಆಧುನಿಕತೆ ಮತ್ತು ಅಭಿವೃದ್ಧಿಯ ಕರಾಳ ಮುಖವನ್ನ ಕಟ್ಟಿಕೊಡುವ ಪ್ರಯತ್ನವನ್ನ ಮುನವರ್ ಜೋಗಿಬೆಟ್ಟು ತಮ್ಮ ಕಥಾ ಸಂಕಲನ ಜಿನ್ ಮತ್ತು ಪರ್ಷಿಯನ್ ಕ್ಯಾಟಲ್ ಮಾಡಿದರೆ ಅದೇ ಅದರ ಹೆಚ್ಚುಗಾರಿಕೆ. ಅಂದ್ರೆ ಕಳೆದ 30 ವರ್ಷದಲ್ಲಿ ಸೋಷಿಯಲ್ ಚೇಂಜ್ ಏನಿದೆ, ಎಕನಾಮಿಕಲ್ ಚೇಂಜ್ ಏನಿದೆ ಮತ್ತು ಅದರ ಪರಿಣಾಮವಾಗಿ ಬದುಕು ಬರ್ಬಾದೆದ್ದೋಗಿ ಬಿಕಾರಿಗಳಾಗಿ ತದಿಯೇನಂತ ಮುಮ್ಮುವಂತ ಜನ ಚರಿತ್ರೆಯಲ್ಲಿ ದಾಖಲೆಯಾಗದೆ ಕಸವಾಗಿ ಹೋಗ್ತಿದಾರಲ್ಲ, ಇಂಥ ಇನ್ನೊಂದು ಜಗತ್ತನ್ನು ಆಯ್ಕೆ ಮಾಡುವ ಅತ್ಯಂತ ಸಂವೇದನಾಶೀಲವಾದ ಕಥೆಗಳನ್ನು ಅದರಲ್ಲಿ ಸೇರಿಸಿದರೆ 10 ಕಥೆಗಳಿದ್ದಾವೆ. ಸೊ ಇಂಥ ಕಥೆಗಳನ್ನು ಓದಿ ಅರ್ಥ ಮಾಡಿ ಆಧುನಿಕತೆ ಅಭಿವೃದ್ಧಿಯ ಹೆಸರಿನಲ್ಲಿ ನಮಗೆ ಬಾಯಿಗೆ ಮಣ್ಣಾಕುವ ಒಂದು ಪ್ರಯತ್ನ ನಡೀತಿದೆಯಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಾವು ಸತ್ಯಕ್ಕೆ ಬೆನ್ನು ತಿರುಗಿಸಿದ್ದೇವೆ, ಅಥವಾ ಸತ್ಯ ಕಂಡು ಹೆದರ್ತಿದ್ದೀವಿ, ಅಥವಾ ಸತ್ಯ ನಮಗೆ ಬೇಕಿಲ್ಲ, ಯಾವುದು ಸುನಾಮಿಯಂತೆ ಅಬ್ಬರಿಸ್ತಾ ಇದೆಯೋ ಈ ಅಬ್ಬರದ ಹಿಂದೆ ಓಡ್ತಾ ಇದೀವಿ, ನಾವು ಕೂಡ ಅವಕಾಶಗಳಾಗಿದ್ದೀವಿ. ಯಾರಾದರೂ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಅವರಿಗೆ ಜೈಕಾರ ಹಾಕೋದು, ಇಲ್ಲ ಅಂದ್ರೆ ನಾವು ಕೂಡ ಬೆನ್ ತಿರುಗಿಸಿ ಅವ್ರ ಜೊತೆ ಕಾಂಪ್ರಮೈಸ್ ಆಗೋದು, ಇದೇ ನಡೀತಿರೋದು. ಹಾಗಾಗಿ ಅಭಿವೃದ್ಧಿ ಅಭಿವೃದ್ಧಿ ಅಂತ ಎಲ್ಲ ಕಡೆ ಕೇಳಿಸುತ್ತೆ. ಯಾರಿಗೂ ಅದನ್ನ 4 ವಾಕ್ಯದಲ್ಲಿ ವಿವರಿಸಿ ಅಂತ ವಾಪಸ್ ತಿರುಗಿ ಕೇಳಿ ನೋಡೋಣ. ಮೀಡಿಯಾದವರಾಗಲಿ, ರಾಜಕಾರಣಿಗಳಾಗಲಿ, ನನ್ನಂತ ಒಬ್ಬ ಮೇಷ್ಟ್ರಾಗಲಿ, ಯಾರೇ ಸರಿ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ, ಏನು ಅಂತ 4 ವಾಕ್ಯ ಬಿಡಿಸಿ ಹೇಳಿ ಅಂತ ಹೇಳಿ, ಅದಕ್ಕೆ ಎಷ್ಟು ಸತ್ಯದ ಆಯಾಮಗಳಿರ್ತದೆ ತಿಳಿಸಿ ಹೇಳಿ ಅಂತ ಹೇಳಿ, ಒಬ್ಬ ಎಕನಾಮಿಕ್ಸ್ ಮೇಷ್ಟ್ರಿಗೂ ಹೇಳಿ, ಸಾಧ್ಯ ಆಗಲ್ಲ, ಆಗ್ತಿಲ್ಲ ಅದು. ಅಂದ್ರೆ ನಾವೆಲ್ಲರೂ ಟ್ರೈನ್ಡ್ ಬೈ ಮಾಸ್ ಮೀಡಿಯಾ, ನಮ್ಮ ಮನಸ್ಸನ್ನು ರೂಪಿಸಲಾಗಿದೆ. ಇದನ್ನ ಪ್ರಸಿದ್ಧ ಚಿಂತಕ ನೋಮ್ ಚಾಮ್ಸ್ಕಿ, ಅಮೆರಿಕದ ಚಿಂತಕ, ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತ ಕರೀತಾನೆ. ಅದರ ಅಭಿಪ್ರಾಯಗಳನ್ನ, ಸಾರ್ವಜನಿಕ ಸಮ್ಮತಿಯನ್ನ ವ್ಯವಸ್ಥಿತವಾಗಿ ಉತ್ಪಾದಿಸಲಾಗುತ್ತೆ, ಕ್ರಿಯೇಟ್.